ಓದಿ ಪಾಟಿಸಿದಡೆ ಫಲವೇನು?
ಏನು?
ಕೋಟಿ ಗೀತೆಯನ್ನು ಓದಿ ಪಾಟಿಸಿದಡೆ ಫಲವೇನು?
ಕೂಟ ತಲದಲ್ಲಿ ಒಂದ ಗಿಣಿ ಕಲಿತಿರುವ ಪಾಠದಂಕು ಸರ್ವಜ್ಞ.
ಪಾಠದಂಕು ಸರ್ವಜ್ಞ ಅಂತ ಹೇಳ್ತಾರ.
ಇದೇ ಯಾಕೆ ಹೇಳ್ತಾರ ಅವರು?
ಸರ್ವಜ್ಞ ಕವಿಗಳು ಇದೇ ಮಾತು ಯಾಕೆ ಹೇಳ್ಬೇಕಾಯ್ತು?
ಯಾಕೆ ಹೇಳ್ಬೇಕಾಯ್ತು?
ಇಲ್ಲಿ ಮೈಂದ್ರಿಗಿ ಗ್ರಾಮದೊಳಗೆ ಇವತ್ತ ಸಿದ್ದಮ್ಮ ತಾಯಿ ಜಾತ್ರೆ ನಡೆದ.
ಹಾ ಹಾ ನಡ್ದದ ನಡ್ದದ.
ಹೌದಿಲ್ರಿ?
ನಡ್ದದ.
ಜಾತ್ರೆನೂ ಬಹಳ ರಂಗೇರ್ಯದ, ಜನನು ಬಹಳ ಕೂಡ್ಯಾದ.
ದಿನವೇ ಏರ್ತದ ರಂಗ.
ಹಾ, ಏನಾಗ್ಯದ ಇಲ್ಲಿ ಜಾತ್ರೆ ಒಳಗೊಬ್ಬ ಭವಿಷ್ಯ ಹೇಳೋ ಬಂದಾನ ಬುಡಬುಡಿಕೆ.
ಹಾ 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 ಹಾ
ಬುಡಬುಡಿಕೆ ಹ್ಯಾಂಗ ಬಂದಾನಂದ್ರ ಒಂದ್ ಗಿಣಿ ತಗೊಂಡು ಬಂದಾನ, ಭವಿಷ್ಯ ಗಿಣಿ ಭವಿಷ್ಯ ಹೇಳವ.
ಹೌದು ಹೌದು.
ಪಿಂಜರೊಳಗ ಗಿಣಿ ಹಾಕೊಂಡು ಬಂದಾನ. ಹತ್ತು ರೂಪಾಯಿ ತಗೋದು, ಓ ನಿಮ್ಮ ಗಿಣಿ ನೋಡ್ತೇವ್, ನಿಮ್ಮ ಭವಿಷ್ಯ ಹೇಳ್ತದ ನಮ್ಮ ಗಿಣಿ ಅನ್ನೋದು.
ಹಾ ಹಾ ರಾಜೂರ್ ಗಿಣಿಗೆ ಯಾರು ತಂದಾರ? ನಬಿ ಅಣ್ಣ ತಂದಾರ.
ರಾಜರ ಗಿಣಿಗೆ ಉತ್ತನ ನಬಿ ಸಾಬ್ರು ತಗೊಂಡ್ ಬಂದಾರ.
ಹಾ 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 ಹಾ
ಪಿಂಜರದೊಳಗ ಹಾಕೊಂಡು
ಇದು ಟೀಕೆ ಹೇಳತ್ಲ ಭವಿಷ್ಯ.
ಇಲ್ಲಿ ಬಂದು ಭವಿಷ್ಯ ಹೇಳುತ್ತದು.
ಹಾ ಹಾ ಹಾ
ಹ್ಯಾಂಗ ಗಿಣಿ ಭವಿಷ್ಯ ಹೇಳವ ಏನ್ ಮಾಡ್ತಾನಂದ್ರ ತನ್ನ ಪಿಂಜರದೊಳಗಿಂದ ಬಾಗಿಲ ತೆರಿತಾನೆ ಪಿಂಜರದು.
ಏನ್ ಮಾಡ್ತಾನ? ತಂದು ಬಿಟ್ಟಾನ ಇಲ್ಲಿ ಪಡಸಲಿಗೆ ಅವ್ರ ತೋಟನಾಗ.
ಇಲ್ಲಿ ಗಿಣಿ ಬಿಟ್ಟಾನ. ಇಲ್ಲಿ ಗಿಣಿ ಬಂದು ಏನ್ ಮಾಡ್ಯದ, ಒಂದು ಚಿಟ್ಟಿ ತೆಗದ.
ಹಾ ಹಾ ಹಾ
ಚಿಟ್ಟಿ ತೆಗೆದು ಅವ ಹೇಳ್ತಾನ ಓದಿ,
ಏ ಅದನ್ನು ಗಿಣಿ ಚಲೋಲೆ ತಗದ ಚಿಟ್ಟಿ ಈಗ.
ಹಾ ನೀ ಬಹಳ ವಕೀಲ ಆತಿ, ಹತ್ತೆಕ್ಕರ್ ಭೂಮಿ ತೋತಿ, ಪೊಲೀಸ್ ಆತಿ,
ಹಾ ಪೊಲೀಸ್ ಆತಿ, ಮಗನಿಗೆ ಎಮ್ಮೆ ಕೈಲಿ ಕಸಲೇಕ ಕಡೆ ಹೊಲ್ದಾಗ ಹಾ ಹಾ
ಹಿಂಗ್ ಹೇಳ್ತದ ಗಿಣಿ. ಅದರಂತೆ ಇಲ್ಲಿ ಉತ್ತರಾದ ಗಿಣಿ ತಗೊಂಡು ಬಂದಾರ ಯಾರು?
ಯಾರು?
ನಬಿ ಸಾಬ್.
ಹಾ ಹಾ ರಾಜೂರ್ ಗಿಣಿಗೆ.
ನಬಿ ಸಾಹೇಬ್ರು ಏನ್ ಮಾಡ್ಯಾರ, ರಾಜುರ್ ಗಿಣಿ ಪೆಟ್ಟಿಗೆ ಹಾಕೊಂಡು ಬಂದಾರ ಇಲ್ಲಿ.
ಹೌದು ಹೌದು.
ಇಲ್ಲಿ ಶಿರ್ವಾಳದವ್ರು ಭವಿಷ್ಯ ಕೇಳತ್ತಾರ ಅವ್ರು.
ಹಾ ಹಾ ಹಾ
ಗಿಣಿ ಹೊರಗೆ ಬಂದ ಏನ್ ಹೇಳ್ತದ?
ಏನ್ ಹೇಳ್ತಲ್ಲ?
ಬಹಳ ಒಳ್ಳೊಳ್ಳೆ ಒಳ್ಳೊಳ್ಳೆ ಇಲ್ಲಿ ತನಕ ಬಹಳ ಚಂದ ಮಾತು ಹೇಳ್ತು.
ಹಾ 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 ಏ ಬಹಳ ಚಂದ ಹೇಳ್ಯಾರ್ರಿ.
ಯಾಕ್ರಿ ನೀ ಅಂದಂಗ ಮಗ ಮನ್ಯಾಗ ಎಮ್ಮೆ ಕೈಲ ಖರೆ ನೌಕರಿ ಹತ್ತದ್ರಿ ಇವನಿಗೆ.
ಹಾ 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 ಹಾ
ಯಾವಾಗ ದೋನ್ಶೆ ರೂಪಾಯಿ ಕೊಡ್ರಿ ಹತ್ತದ ನೌಕರಿ.
ಹೌದು.
ಹೇ ಗೌಡ, ಇದು ಹ್ಯಾಂಗಾಗ್ಯದ ಅಂದ್ರ ಯಾವ ತರನಾಗಿ ಗಿಣಿ ಪಿಂಜರದೊಳಗಿಂದ ಹೊರಗೆ ಬರ್ತದ, ಹೊರಗೆ ಬಂದು ಚಿಟ್ಟಿ ತೆಗೆದು ಮತ್ತೆ ಹೊಳ್ಳಿಯಲ್ಲಿ ಹೋಗ್ತದ, ಹೊಳ್ಳಿ ಮತ್ತೆ ಪಿಂಜರದೊಳಗೆ ಹೋಗ್ತದ.
ಬರ್ತದ ಬರ್ತದ. ಅದ್ರ ಒಳಗೆ ಪಿಂಜರದಾಗ ಹೋಗ್ತದ. ಹೌದು.
ಪಿಂಜರದೊಳಗೆ ಹೋಗ್ಲಿಕ್ಕೆ ಗಿಣಿಗೆ ಬಂದಾದ ಖರೆ, ಅವ ಪಿಂಜರದೊಳಗಿಂದ ಹೊರಗೆ ಬಿಟ್ಟಾನ. ನಾ ಇದ್ರಿಂದ ನೀಗಿ ಹೋಗ್ಬೇಕನ್ನಂತದ್ ಅದ್ರ ತಲಿ ಒಳಗೆ ಬಂದಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಭವಿಷ್ಯ ಗಿಣಿದು
ಹಾಗೆ ಹೋಗ್ತದ, ಒಳಗೆ ಚಂದಿ ಇಟ್ಟಿರ್ತಾನ ಮತ್ತ ಅಲ್ಲೇ ಹೋಗ್ಬೇಕಲ್ಲ ಅದು.
ಹಂಗ ಇವತ್ತು ಉತ್ತನ ನಬಿ ಸಾಹೇಬ ಗಿಣಿ ತಂದಾನ ರಾಜರದು.
ಹಾ ಹಾ
ಈ ಗಿಣಿ ಹೊರಗೆ ಬಾಗಿಲು ತೆರಿತಾನ ಕರೆ, ಹೊರಗೆ ಹೋಗ್ಲಿಕ್ಕೆ ಬರಲ್ದು.
ಹೇ ಹೇ
ಯಾಕ ಗಿಣಿ ಉತ್ತನಾದವ್ರು ಇರ್ಲಾಕ ಖರೆ, ಪಿಂಜ್ರಿ ಇವತ್ತು ಶಿರ್ವಾಳದವ್ರದು ಶಿರ್ವಾಳದವ್ರದು.
ಹಾ ಹೌದು ಹೌದು ಹೌದು.
ಯಾಕ್ರಿ?
ಹೌದ.
ಹ್ಯಾಂಗ ಗಿಣಿಗೆ ಪಿಂಜರದೊಳಗಿಂದ ನೀಗಿ ಹೋಗ್ಲಿಕ್ಕೆ ಬಂದಿಲ್ಲ, ಹಾಂಗ ಇವತ್ತು ನಾವು ವಿಷಯದ ಪಿಂಜರಲ್ಲಿ ದೈವದ ಅಪ್ಪಣೆ ಮೇರೆವಾಗಿ ಇಲ್ಲಿ ವಿಷಯದ ಪಿಂಜರ ಇಟ್ಟದ.
ಇನ್ನ ಹಾಕುದ ಪಿಂಜರ್ ಇವ್ರಿಗೆ.
ಈ ಪಿಂಜರದೊಳಗಿಂದ ಇವತ್ತು ನೀ ಹಾರಿ ಹೋಗಕ್ಕೆ ಗೌಡ.
ಹಾ ಹಾ ಹಾ
ಹಾ, ಇದು ಗಿಳಿ, ಇದು ಪಿಂಜರ ಅಂದ್ರೆ ಬೇರೆ ಪಿಂಜರ ಇದು.
ಹಾ ಹಾ
ಶಿರ್ವಾಳ ಮ್ಯಾಳ ಹ್ಯಾಂಗದ ಅಂದ್ರ ನಮ್ಮ ಮಾತಾ ಇದು ನವನಾತ್ರ ಬಲಿ ಇದ್ದಂಗ ಅದ ನೋಡ್ರಿ.
ಏನದ? ಹಾ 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 ಹ್ಯಾಂಗ್ರಿ?
ನವನಾತ್ರ ಬಲಿ ಮೊದಲಿಗೆ ನೋಡೋಣ, ಏ ಇದು ಒಂದೇ ಕೊಂಡೆ ಇದು ಮತ್ತದ್ರ ಕಡಿಗೆ ಆಗ್ತದ ಅನಸ್ತದ ಖರೆ.
ಹಾ ಹಾ
ಅದು ಒಂದು ಕೊಂಡಿ ತೆಗೆನ ಇನ್ನೊಂದು ಕೊಂಡಿ ಬೀಳ್ತದ, ಮತ್ತ ಇನ್ನೊಂದು ಕೊಂಡಿ ತೆಗೆ ಮತ್ತೆ ಮೂರನೇದು ಕೊಂಡಿ ಬೀಳ್ತದ.
ಹೌದು ಹೌದು ಹೌದು. ಹ್ಯಾಂಗ ಹ್ಯಾಂಗ ತಿರುಗತಿ?
ಹ್ಯಾಂಗ ಹ್ಯಾಂಗ ತಿರುಗತಿ ಹಂಗಂಗ ಬಿರಿ ಹಾಕೋತ ಬರ್ತಾವ.
ಹೌದು ಹೌದು.
ಹಾಂಗ ಶಿರ್ವಾಳದವ್ರ ಇದು ಬಲಿ ಯಾವದ? ನವನಾತ್ರ ಬಲಿ, ನಾತ್ರ ಬಲಿ ಇದು.
ಹಾ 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 ಹಾ
ಅಂತ ಬಲಿ ಇವತ್ತು ನಿನಗ ಆದ ಗೌಡ.
ಹೌದು.
ಇರ್ಲಿ. ಆ ಬಹಳ ಅನುಭವದ ವಿಷಯ ಇಲ್ಲಿ ಇಟ್ಟಾರ ದೈವದವರು.
ಏನಂತ ಇಟ್ರು?
ಜಗತ್ತಿನೊಳಗ ಕ್ಯಾವಿ ಶ್ರೇಷ್ಠ ಏನೋ ಕೋರಿ ಶ್ರೇಷ್ಠ ಏನ್ರಿ?
ಹಾ ಹಾ ಹೌದು ಹೌದು.
ಕ್ಯಾವಿ ಶ್ರೇಷ್ಠ ಏನೋ ಕೋರಿ ಶ್ರೇಷ್ಠ ಅಂದ್ರ ಕಂಬಳಿ ಶ್ರೇಷ್ಠ ಏನೋ ಕ್ಯಾವಿ ಶ್ರೇಷ್ಠ ಅನ್ನಂತದು.
ಹೌದು. ಹೌದು ಹೌದು.
ಹೌದಿಲ್ರಿ?
ಹೌದು.
ಎರಡು ವಿಷಯ ಇಟ್ಟಾರ.
ಹೌದು.
ವಿಷಯ ಇದು ಹೆಂಗದಂದ್ರ ಕಂಬಳಿ ಮತ್ತು ಭಂಡಾರ ಇದ್ದಂಗ ಅದು.
ಹಾ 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 ಹೌದು ಹೌದು.
ಯಾಕ್ರಿ? ಕಂಬಳಿ ಮತ್ತು ಭಂಡಾರ ಯಾವಾಗ ಹೆಚ್ಚ ಯಾವಾಗ ಕಡಿಮೆ ಹಿಂಗಿಲ್ಲ ಇದ್ರಾಗ.
ಹೌದು. ಇಲ್ಲ ಇಲ್ಲ.
ಎರಡು ಹೆಚ್ಚವ.
ಹಾ ಹಾ
ಕಂಬಳಿನೂ ಹೆಚ್ಚದ, ಭಂಡಾರನು ಹೆಚ್ಚದ.
ಹೌದು ಹೌದು ಹೌದು.
ಹೌದಿಲ್ರಿ? ಖರೆ ಇಲ್ಲಿ ವಿಷಯ ಹ್ಯಾಂಗ ನಡೆಸ್ಬೇಕಾಗ್ಯದ?
ಹ್ಯಾಂಗ?
ಹೆಚ್ಚಾದ ಹೆಚ್ಚ ದೃಷ್ಟಾಂತ ಇಲ್ಲಿ ಕೊಡ್ಬೇಕಾಗ್ಯದ.
ಹೌದು ಹೌದು.
ಯಾವ ಕಂಬಳಿ ಒಳಗೆ ಹೆಚ್ಚು ದೃಷ್ಟಾಂತ ಕೊಡ್ತಾನ, ಯಾವ ಕೋರಿ ಒಳಗೆ ಹೌದು ನಂಗೆ ದೃಷ್ಟಾಂತ ಕೊಡ್ತಾನ.
ಹೌದು ಹೌದು.
ಇದು ವಿಚಾರಕ್ಕಾಗಿ ವಿಷಯ ಇಲ್ಲಿ ಇಟ್ಟದ.
ಆದ.
ವಿನಃ ಅದು ಕಮ್ಮ ಇದು ಕಮ್ಮ ಅಲ್ಲ.
ಇಲ್ಲ ಇಲ್ಲ.
ನಿನ್ನ ಕುಶಾಗ್ರ ಬುದ್ಧಿದಿಂದ, ನಿನ್ನ ಮಾತಿನ ಶೈಲಿದಿಂದ ಹ್ಯಾಂಗ ಇಲ್ಲಿ ಕೂತಿರ್ತಕ್ಕಂಥ ಮಂದಿ ತಲಿ ಹೌದು ಹೌದು ಅಂತ ತೂಗ್ಬೇಕು ಅಂತ ದೃಷ್ಟಾಂತ ನೀವು ಒತ್ತು ಕೊಡ್ಬೇಕಾಗ್ಯದ.
ಹೌದು. ಹೌದು. ಹೌದು ಹೌದು.
ಅದಕ್ಕೆ ಮೊದಲಿಗೆ ಬಂದು ಏನ್ ಮಾಡಿದ್ರು?
ಏನ್ ಮಾಡಿದ್ರು?
ಕಂಬಳಿ ಅನಂತದ ವಿಷಯ ಇದು ಉತ್ತನಾಳ ಮ್ಯಾಳಿಗಿರ್ಲಿ.
ಹೌದು ಹೌದು.
ಯಾರು ಹೇಳಿದ್ರು ಇದು?
ನಮ್ಮ ಗೌಡ್ರು ಹಾ ಹಾ
ರಾಜರು ಗಿಣಿ ಹೇಳ್ಯಾರ. ಇವತ್ತು ಕಂಬಳಿ ನಮ್ಮ ಪಾಲಿಗಿರ್ಲಿ, ಕ್ಯಾವಿ ಪಾಲ ಶಿರ್ವಾಳದವ್ರಿಗೆ ಹೋಗ್ತಾ ಅಂತ ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರ.
ಹಿಡಿದಿದೆಪ್ಪ, ಬಾ ದೊಡ್ಡ ಹೊಲ ಹಿಡಿದಿದಿ.
ಹಾ
ಏಳು ನಂಬರ್ ಬಿತ್ತಲಕ್ಕ ಇದು ನಮ್ಮದು ಪಡಸಲಿಗೆ ಸಾವ್ಕಾರ ಏಳು ನಂಬರ್ ಭೂಮಿ ಅದ ನೋಡ್ರಿ.
ಹಾ ಹಾ ಹಾ
ಏಳು ನಂಬರ್ ಭೂಮಿಯಾಗ ಇವತ್ತ ಉತ್ತನಾಳದೊಂದು ಹೋರಿ, ಶಿರ್ವಾಳದೊಂದು ಹೋರಿ, ಎರಡು ಕೊಳ ಕಟ್ಟ್ಯಾರ ಅಂತ ಹೇಳ್ಯಾರ.
ಹಾ ಕಟ್ಟ್ಯಾರ ಕಟ್ಟ್ಯಾರ.
ಹೌದಿಲ್ರಿ? ಖರೆ ನಿನ್ನ ಪಾಳಿ ಒಳಗ ಬಂದಾದ, ನಿನಗ ಹೊಲ ಹಚ್ಚಿ ಕೊಟ್ಟಾದ.
ಬಂದದ. ಹೌದು.
ಏಳು ನಂಬರ್ದೊಳಗ ಪಾಲ್ ಹಿಡ್ದಿದ ಖರೆ, ಅದ್ರೊಳಗ ನೀ ಏನೋ ಕೆಲಸ ಮಾಡಿಲ್ಲ.
ಪಾಲ ಹಿಡಿದೀವಿ.
ಯಾಕೆ ಬೆಳೆಸಿಲ್ಲಪ್ಪ?
ಏ ಬೆಳಸ್ಯಾರಲ್ರಿ.
ಯಾನ ಭಾಂಡವಾಳ ಕಡಿಮೆ ಅದ?
ಬೀಚಾಡಿ ಮಳಿ ಕರಿತದ ಕಂಬಳಿ.
ಎಲ್ಲಿ ಕರಿತ್ರಿ? ಹ್ಯಾಂಗ ಹ್ಯಾಂಗತ
ಬೀಚಾಡಿ ಮಳಿ ಕರಿತ ಕಂಬಳಿ ಅಂತ ನೋಡ್ರಿ.
ಕಂಬಳಿ ಬೀಸಾಡಿ ಮಳಿ ಕರಿತು. ಮುಂದೆ ಯಾರು ಕರೆದ್ರು? ಎದರ ಸಂಬಂಧ ಕರೆದ್ರು?
ಯಾರಿಂದ ಕಂಬಳಿಗೆ ಬೆಲಿ ಬತ್ತು?
ಯಾರಿಂದ ಕಂಬಳಿ ಬೆಲಿ ಬತ್ತು? ಕಂಬಳಿ ಮಟ್ಟ ಬದಲಿ ಎಲ್ಲಿ ಹುಡ್ತು? ಕಂಬಳಿ ಅಂದ್ರೆ ಏನು?
ಸುಮ್ ಹೇಳ್ಕೊಡ್. ಮಳಿ ಕರಿಬೇಕಾದ್ರ ತಾಕತ್ ಎಲ್ಲಿದ್ ಬತ್ತ ಅದ್ರಾಗ?
ಏ ಕಂಬಳಿ ಮಳಿ ಕರಿತು, ಕಂಬಳಿ ಮಕ್ಕಳು ಕೊಡ್ತು, ಹಿಂಗೆ ನೀರ್ ಆದ್ರದವ ಹಂಗಲ್ಲ.
ಅಲ್ಲ.
ಇನ್ನು ಕ್ಯಾವಿ ವಿಷಯ ನಮಗ್ ಒಂದ ಶಿರ್ವಾಳದವ್ರಿಗೆ ಜಗತ್ತದೊಳಗ ಕ್ಯಾವಿ ಹೆಂಗಪ್ಪ ಅಂತಂದ್ರ, ಕ್ಯಾವಿ ಅಂದ್ರ ತ್ಯಾಗದ ಪ್ರತೀಕ.
ಹಾ ಹಾ ಹ್ಯಾಂಗ್ರಿ? ಹೌದು ಹೌದು.
ಕ್ಯಾವಿ ಅಂದ್ರೆ ಇದು ತ್ಯಾಗ ಮಾಡ್ತಿರ್ತಕ್ಕಂತ ಪ್ರತೀಕ.
ಹೌದು.
ಜಗತ್ತದೊಳಗ ಕ್ಯಾವಿದಿಂದ ಏನಾಗಿದೆ ಇವತ್ತು ಹೊಂಡು ಹೊಂಡು ತನಕ ನಾವು ಹೇಳುದದ.
ಹೌದು.
ಇನ್ನು ಕಂಬಳಿದಿಂದ ಏನು ಸಿದ್ಧಾಟಿಗೆ ಪವಾಡ ಆಗ್ಯದ ಅವ್ರು ಹೇಳುದದ.
ಹಾ ಹಾ.
ಜಗತ್ತದೊಳಗ ಅಂಶದ ಮುತ್ಯನ ಪ್ರತಿ ಅವತಾರಿ ಯಾರು?
ಯಾರು?
ಶಿರವಾಳ ಗುಳಿ ಮುತ್ಯ.
ಹೌದು ಹೌದು.
ಶಿರವಾಳ ಗುಳಿ ಮುತ್ಯ ಎಂತ ಪವಾಡ ಮಾಡಿದ್ರ ಕ್ಯಾವಿಲಿಂದ?
ಎಂತ ಮಾಡಿದ್ರು ಉಂಡ ಊಟ ಕಂಡ ಕನಸು ಹೇಳ್ತಿದ್ರು.
ಮುಂದಿನ ಸುದ್ದಿ ಹಿಂದಿನ ಸುದ್ದಿ ಹೇಳ್ತಿದ್ರು.
ಹೌದು.
ಯಾವ ಭಕ್ತ ಮಟ್ಟಕ್ಕೆ ಬಂದ ನನಗೆ ಇದೇ ಬೇಕಂದ ಅದು ಅವನು ಮನುಷ್ಯನೊಳಗ ಅವ ಬಾಯಿಲಿ ಬೇಡ್ಲಾರ್ದೆ ತಿಳ್ಕೊಂಡು ಕೊಟ್ರು.
ಹಾ ಹಾ ಹಾ.
ಅಂತ ನನ್ನ ಶಿರೋಳಗ ಹುಳಿ ಮುತ್ಯ ಎಂತವ್ರಿ?
ಹೌದಾ?
ನಗರ ಗ್ರಾಮದ ಸಂಭಾಜಿ ಗೋಂದ್ರಿ ಅನ್ನಂತ ಭಕ್ತ, ಹೆಣ್ಣು ಮಗಳು ಮತ್ತ ಎರಡು ಮಂದಿ ಗಂಡ ಹೆಂಡ್ರು ಎಲ್ಲಿ ಬಂದ್ರು?
ಹೆಣ್ಣು ಮಗಳು, ಎಲ್ಲಿ?
ಹೊಟ್ಟಿಲಿ ಪುತ್ರ ಸಂತಾನ ಇಲ್ಲ ಅಂತೇಳಿ ಎಲ್ಲಿಗೆ ಬಂದ್ರು?
ಎಲ್ಲಿ? ತಿರುವಾಳ ಮಠಕ್ಕ.
ಶಿರವಾಳ ಮಠಕ್ಕೆ ಬಂದ್ರು.
ಹೌದು ಹೌದು.
ಹೇಳ್ತಾರ ಒಂದ್ ಕಡೆ ಕವಿಗಳು, ದೇವರು ಎಲ್ಲರಿಗೆ ಎಲ್ಲ ಕೊಟ್ಟಿಲ್ಲ, ಹೊಲ ಕೊಟ್ಟ, ಮನೆ ಕೊಟ್ಟ, ಬಂಧು ಬಳಗ ಎಲ್ಲಾ ಕೊಟ್ಟ, ಖರೆ ಮನಿ ದೀಪ ಕೊಡಲಾಕ ಮರ್ತೇ ಬಿಟ್ಟ ಅಂತ ಹೇಳ್ತಾರ.
ಏನತ್ತ? ಹಾ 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 ಒಂದನಾದರು. ಹೌದು ಹೌದು. ಮನೆ ದೀಪ ಹಚ್ಚೋದಕ್ಕ ಮಗನ ಕೊಡೋದು.
ಮೊದಲು ಕುಡುದು ಮರ್ತ.
ಹಾ ಹಾ
ದೇವರ ತಿಲ್ಲಕ್ಕ ಬಾಯಿ ಕೊಟ್ಟ, ಉಣ್ಣಕ್ಕೆ ಎಲ್ಲಾ ಕೊಟ್ಟ, ಖರೆ ಸಕ್ರಿ ರೋಗ ತಂದಿಟ್ಟ.
ಹಾ ಹಾ. ಖರೆ. ಸಕ್ಕರೆ ರೋಗ ತಂದಿಟ್ಟ. ಹೌದು ಹೌದು.
ನೋಡ್ರಿ ಕವಿ ಅಟ್ಟು ವರ್ಣನೆ ಮಾಡ್ತಾನೆ.
ಹೌದು ಹೌದು.
ಅದಕ್ಕೆ ಹೇಳ್ತಾರ ದೇವರು ಎಲ್ಲರಿಗೆ ಎಲ್ಲಾ ಕೊಟ್ಟಿಲ್ಲ, ಒಂದನಾದರೂ ಕುಡದೆ ಇಟ್ಟಿಲ್ಲ ಅಂತ ಹೇಳ್ತಾರ.
ಏನ್ರಿ ಅದು ಒಂದು?
ಹಾಂಗ ನನ್ನ ಸಂಭಾಜಿ ಗೋಂದಳಿ ಮತ್ತು ದಂಪತಿಗಳು ಶಿರವಾಳ ಗುಳಿ ಮುತ್ಯನ ಕಡೆ ಬಂದ್ರು.
ಹೌದು ಹೌದು.
ಮಕ್ಕಳಿಲ್ಲ ತಿಳಿ.
ಹೌದು.
ಅವಾಗ ಅಂಶದ ಮುತ್ಯ ಮ್ಯಾಲ ಗುರಿನಿಂದ ಪಡ್ಕೊಂಡು ಬಂದಾರ.
ಏನು?
ಏನ ಅಂದದ ಆಗ್ತದಂತದು.
ಹೌದು.
ಅವಾಗ ಕಾರಿಕೆ ಭಂಡಾರ ನೀಡಿ ಎರಡು ಮಂದಿ ತಲೆ ಮ್ಯಾಗ ಹಸ್ತಿಟ್ಟ. ಮುಂದ ವರ್ಷ ತುಂಬರದ ಎರಡು ಮಂದಿಗೆ ಒಂದು ಮಗ ಹುಡ್ತು.
ಹೌದು.
ಸಂಭಾಜಿ ಗೋಂದಳಿ
ಹಾ ಹಾ.
ಎಲ್ಲಿಯವ್ರಿಪ್ಪ ಅವರು?
ನಗರ ಗ್ರಾಮದವರು, ಅಹಮದ್ ನಗರದವರು.
ಹೌದು, ಅಮ್ಮನವರು.
ಹೌದು ಹೌದು.
ಅವಾಗ ಅವ್ರಿಗೆ ಗಂಡಸ ಮಗ ಹುಡ್ತು. ಬಹಳ ಆನಂದ. ಎಲ್ಲಿ ಬಂದ್ರಪ್ಪ ಅಂತ ಶಿರವಾಳ ಗ್ರಾಮಕ್ಕೆ ಬಂದ್ರು.
ಹೌದು.
ಜಗತ್ತದೊಳಗ ಹಿರಿ ಬಾದ್ಮಿ ಒಳಗ ನುಡಿ ಎಲ್ಲಿ ಆಗ್ತಾವ? ಕಲ್ಲೂರ್ ಕಡಿ ಮಠ ಸಿದ್ಧಾಟಿಗೆ ಅಲ್ಲಿ ಆಗ್ತಾವ.
ಹೌದು ಹೌದು.
ಅವಾಗ ಕೆಲವು ಮಂದಿ ಕಲ್ಲೂರ್ಕ್ ಹೋಗೋದಾಗ್ತದ, ಕೆಲವು ಮಂದಿ ಹೋಗೋದಾಗಲ್ಲ.
ಹಾ ಹಾ. ಇಲ್ಲ ಇಲ್ಲ.
ಅಲ್ಲಿ ನೋಡಿ ಗುಡ್ಡದ ಅಂಶದನೇ ಅವ.
ಹೌದು.
ಶಿರ್ವಾಳದೊಳಗ ಗೋಳಿ ಮುತ್ಯ ನೋಡಿ ಹೇಳ್ತಾನೆ, ಇವನು ಅಂಶದನ ಅವತಾರನೇ ಅದಾನ.
ಹಾ ಹಾ ಹಾ.
ಅದಕ್ಕೆ ಕಲ್ಲೂರ್ಕ್ ಹೋಗಲಾರ್ದವ್ರಿಗೆ ಇಲ್ಲೇ ಶಿರ್ವಾಳೆ ನಿಮ್ಮ ಕಲ್ಲೂರ್ ಹತ್ತಿತ್ತು, ಇಲ್ಲಿ ಹಿರಿಬಾದ್ಮಿ ನುಡಿ ಆಗ್ತಾವ.
ಆಗ್ತಾವ ಆಗ್ತಾವ.
ಆ ನುಡಿ ಕೇಳಕ್ಕ ಜಗತ್ತದ ನಾಡು ತುಂಬದ ಜನ ಬರ್ತಾವ.
ಹಾ ಹಾ ಹಾ.
ಎಲ್ಲಾ ಜನ ಬಂದು ಶಿರ್ವಾಳ ಮಠದಾಗ ಬಹಳ ಗರ್ದಿ ಆಯ್ತು.
ಹೌದ್.
ಆ ಗರ್ದಿ ಒಳಗೆ ಇವರು ಎರಡು ಮಂದಿ ಬಂದಿರು ದಂಪತಿಗಳು.
ಹೌದು.
ಎರಡು ಮಂದಿ ದಂಪತಿ ಮಗನಿಗೆ ತಗೊಬಂದ್ರು ಸಣ್ಣ ಕೂಸಿಗೆ. ಗರ್ದಿ ಒಳಗ ಧಾಂದಿ ಒಳಗ ಕೂಸ ಉಸುಲು ಸಿಕ್ಕ ಕೂಸಿನ ಪ್ರಾಣ ಹೋಯ್ತು, ಪ್ರಾಣ ಹೋಯ್ತು, ಕೂಸಿನ ಪ್ರಾಣ ಹೋಯ್ತು.
ಹೌದು ಹೌದು ಹೌದು.
ಮುತ್ಯವರು ನುಡಿ ಹೇಳಿ ಕೂತಿದ್ರು. ತಾಯಿ ಅಳ್ಳಗತ್ತಳು ಏಕ ಸಮನ.
ಹೇ ಮುತ್ಯ, ಹಾ,
ಏ ಮುತ್ಯ, ಜಗತ್ತದೊಳಗ ಯಾರ ಹಣಿಬಾರ್ದ ಮಕ್ಕಳಿಲ್ಲ, ಅವರಿಗೆ ಮಕ್ಕಳು ಕೂಡ ತಾಗತ್ತನಿಂದ ಅಂತೇಳಿ ಬಂದಿದೆ.
ನೀನೇ ಕೊಟ್ಟು,
ನೀನೇ ಕೊಟ್ಟು ನೀನೇ ಕಸುಗೊಂಡಿ, ನೀನೇ ಕೊಟ್ಟು ನೀನೇ ಕಸುಗೊಂಡಿ ಅಂತ ಹೇಳಿ ತಾಯಿ ಹಂಕಾರ ಮಾಡಿ ಹೇಳ್ತಾಳ, ಆಕ್ರೋಶ ಮಾಡಿ ಹೇಳ್ತಾಳ.
ಹೌದು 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 ಹೌದು.
ಅವಾಗ ಗೋಳಿ ಮುತ್ಯನ ಕಿವಿ ಶಬ್ದ ಬಿದ್ದು ಅವಾಗ ಕರಿತಾರ ಮುತ್ಯವರು, ಏ ಬಾಯಿ ಬಾಯಿ ಕಡೆ ಅಂದ್ರು.
ಹೌದು ಹೌದು. ಏನಂತ? ಇದು ಅಳು ಜಾಗ ಅಲ್ಲ.
ಇದು ಶಿರ್ವಾಳ ಮಠ ಅಂದ್ರೆ ಇದು ಅಳು ಜಾಗ ಅಲ್ಲ, ಇದು ಇಲ್ಲಿ ನಕ್ಸ್ಕೋತ ಹೋಗೋ ಜಾಗ ಇದು.
ಹೌದು ಹೌದು.
ತೋಮ ಮಗನಿಗಂದ್ರು.
ಹಾ ಹಾ.
ಅವಾಗ ಸಣ್ಣ ಕೂಸಿಗೆ ತಂದು ಅಂಶದ ಮುತ್ಯನ ಗದ್ದಿಗೆ ಮೇಲೆ ಹಾಕಿ ತಮ್ಮ ಹೆಗಲ ಮ್ಯಾಗಿದ್ದಿರ್ತಕ್ಕಂಥದ್ದು ಕ್ಯಾವಿ ಬಟ್ಟಿ, ಹೆಗಲ ಮೇಲೆ ಇದ್ದಿರ್ತಕ್ಕಂಥ ಶಲ್ಯ ತೆಗೆದು ಆ ಕೂಸಿನ ಮ್ಯಾಗ ಹೊಸ್ತಾರ.
ಹಾ ಹಾ. ಹೌದು ಹೌದು.
ಕೂಸಿನ ಮ್ಯಾಗ ಹೊಚ್ಚಿ ಜಯ ಗುರು ಸೋಮಲಿಂಗ ಜಯ ಅಮೋಘ ಸಿದ್ಧ ಅಂತೇಳಿ ಭಂಡಾರ ಹೊಡೆದ್ರು. ಒಂದೇ ಒಂದು ಜಾಗಿ ಕೂಸಿನ ಉಸುಲು ತಿರುಗಿ ಕೂಸು ಜೀವ ಆಯ್ತು, ಕೂಸು ಜೀವ ಆಯ್ತು.
ಹೌದು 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 ಹೌದು.
ಜಗತ್ತದೊಳಗೆ ಇದು ಕ್ಯಾವಿದಿಂದ ಆಗಿರ್ತಕ್ಕಂಥ ಪವಾಡ.
ಯಾ ಎಳಿಗೆ ಗೋಳಿ ಮುತ್ತೆ ಕ್ಯಾವಿ ಹಾಕಿ ಗುರುನಾಮ ಸ್ಮರಣೆ ಮಾಡ್ದ,
ಗುರುನಾಮ ಸ್ಮರಣೆ ಮಾಡಿ ಕ್ಯಾವಿ ಬಟ್ಟಿ ಮ್ಯಾಗ ಹೋಗದು ಗುರುನಾಮ ಸ್ಮರಣೆ ಮಾಡಿ ಭಂಡಾರ ಹೊಡೆದ್ರು.
ಕೂಸಿ ಅದು ಕೂತು
ಕೂಸಿ ಎದ್ದು ಕುತ್ತದ, ಕೂಸಿ ಎದ್ದು ಕುತ್ತದ. ಇದು ಜಗತ್ತದೊಳಗೆ ಕ್ಯಾವಿ ಮಾಡ್ತಿರ್ತಕ್ಕಂಥದ್ದು ದೃಷ್ಟಾಂತ ಪವಾಡ.
ಹೌದ್. ಪವಾಡ. ಹೌದ್.
ಇನ್ನು ಇನ್ನೊಂದು ಹೇಳ್ಬೇಕಾಗ್ಯದ, ಯಾವ ಅಂಶದ ಮುತ್ಯನ ಅನುಗ್ರಹದಿಂದ ಹುಟ್ಟಿರ್ತಕ್ಕಂಥ ಕಕ್ಕಳ ಮೇಲೆ ಗ್ರಾಮದೊಳಗ ಜನ್ಮ ತಾಳಿ ಬಂದ್ರೆ ಯಾರು?
ಏನ್ರಿ? ತಾಯಿ ನಾಗಮ್ಮ, ತಂದೆ ಲಕ್ಷಪ್ಪ.
ತಂದಿ ಲಕ್ಷಪ್ಪ ಮುತ್ಯ.
ಹೌದು.
ಅವರ ಹೊಟ್ಟೆಲಿ ಜನ್ಮ ತಾಳಿ ಬಂದ್ರು ಯಾರು? ನಮ್ಮ ಲಚ್ಚಾಣ ಸಿದ್ಧಲಿಂಗ ಮುತ್ಯ.
ಹೌದು ಹೌದು.
ಅವಾಗ ಹೇಳ್ತಾನವ, ಇದು ನನ್ನ ಸೇವಾ ಅಂಶದ ಮುತ್ಯನ ವರಿವಿನಿಂದ ಹುಟ್ಟ್ಯಾನ ಮಹಾದುಲಿಂಗ.
ಏನು? ಹೌದ್.
ಮಹಾದುಲಿಂಗ ಮಂಗರಾಶದ ಎಲ್ಲಾರು ಗುಡ್ಡಕ್ಕೆ ಹೋಗಿ ತಮ್ಮ ತಮ್ಮ ಕಾಯಕ ಮಾಡಿ ಸೇವಾ ಮುಟ್ಸ್ಯಾರ ಖರೆ, ನನ್ನ ಸೇವಾ ಉಳ್ದದ.
ಹೌದು ಹೌದು.
ಅದಕ್ಕೆ ಇದೊಂದು ನಾ ಠೇರ ಯಾರಿಗೆ ಕೂನಿಡ್ಬೇಕಪ್ಪ ಅಂತೇಳಿ ಗುರುವಿನ ಸಂಬಂಧ ಠೇರ್ ಮಾಡಿದ್ರು. ಠೇರಿನ ಮೇಲೆ ನಿಂದ್ರ ಅಧಿಕಾರ ಇದು ಶಿರ್ವಾಳ ಗುಳಿ ಮುತ್ಯ ಜಗತ್ತದೊಳಗ ಅಂಶದ ಮುತ್ಯನ ಪ್ರತಿ ಅವತಾರ ಅಮೋಘ ಸಿದ್ಧನೇ ಹೊಳ್ಳಿ ಹುಟ್ಟಿ ಶೀಲಿ ಸಿದ್ಧನ ಅಂಶದೊಳಗೆ ಹುಟ್ಟಿ ಬಂದಾನ. ಇದು ಇದ್ರ ಮ್ಯಾಲ ನಿಂದಿರ್ತಿರ್ತಕ್ಕಂಥ ಚಾದ, ಲಚ್ಚಾಣ ಠೇರಿನ ಮೇಲೆ ನಿಂದಿರ್ತಿರ್ತಕ್ಕಂಥ ಚಾದ ಶಿರ್ವಾಳ ಗೋಳಿ ಮುತ್ಯ ಕೊಟ್ರು.
ಹೌದು ಹೌದು.
ಇನ್ನೂ ಕೂಡ ಅಲ್ಲಿ ಹೋಗಿ ನೋಡಿದ್ರೆ ಸಿಗ್ತಾದ.
ಹಾ ಹಾ.
ಲಕ್ಷ ಲಕ್ಷ ಗಟ್ಲೆ ಜನ ಠೇರ್ ಎಳ್ಳಿಗೆ ನಿಂದಿರ್ತದ. ಎಲ್ಲಾರು ಠೇರ್ ಜಗದ್ರ ಠೇರ್ ಹೋಗಲ್ಲ.
ಇಲ್ಲ ಇಲ್ಲ.
ಯಾವಾಗ ಶಿರ್ವಾಳ ಗೋಳಿ ಮುತ್ಯ ತಮ್ಮ ಹೆಗಲ ಮೇಲೆ ಕ್ಯಾವಿ ಬೀಸ್ತಾರ, ಕ್ಯಾವಿ ಶಲ್ಯ ಬೀಸ್ತಾರ, ಅವಾಗ ಒಂದೇ ಕಾಲಕ್ಕೆ ಒಂದೇ ಛಳಕ ಠೇರ್ ಎಳಿತದ, ಠೇರ್ ಎಳಿತದ ಪುಣ್ಯಾತ್ಮರಿ.
ಹೌದು. ಹೌದು ಹೌದು.
ಜಗತ್ತದೊಳಗ ಇಂಥ ಪವಾಡ ಯಾರು ಮಾಡಿದ್ರು ಅಂದ್ರ ನಮ್ಮ
ಕ್ಯಾಮಿ ಯಾವನ ಮೈ ಒಳಗೆ ಕ್ಯಾಮಿ ತೊಡ್ತಾರ ಅವರಲ್ಲಿ ಇದು ತಾಕತ್ತದ,
ಅವರಲ್ಲಿ ಇದು ತಾಕತ್ ಬರ್ತದ. ಇರ್ಲಿ, ಮುಂದಿನ ಪಾಳ್ಯಕ್ಕೆ ಅವ್ರು ಏನ್ ಹೇಳ್ತಾರ ಅನಂತದು ಅದಕ್ಕೆ ಪ್ರಾಶಿ ಪ್ರಾಶಿ ಹೇಳಕ್ ಬರ್ತದ.
ಹಾ ಹಾ ಹಾ.
ಇನ್ನು ಹಾಲ ಮತ್ತೊಳಗೊಂದು ಪ್ರಶ್ನೆ ನಮಗವ್ರು ಮಾಡ್ಯಾರ.
ಏನು ಮಾಡಿದ್ರು?
ಬಹಳ ಮಾತಾಡಿ ದೈವಕ್ಕೆ ವಜ್ಜೆ ಆಗೋದು ಬೇಡ.
ಏ ಶಾರ್ಟ್ ಏನ ಶೂಟ್ದಾಗ ಬರಲ್ರಿ ಇದು.
ಯಾಕ್ರಿ ಶಾರ್ಟ್ ಕಟ್ ಮತ್ತ ಸಿದ್ಧಾರ್ಥಿಗಳ ಪದ ಬೀಳ್ತದ.
ಹಾ ಹಾ. ಮತ್ತ ನಾವು ಬಹಳ ಮಾತಾಡಿದ ಗೌಡ ಗಾಬರಿ ಬೀಳ್ತಾನ.
ಇಲ್ಲೊಂದು ಮಾತು ಹೇಳೇನ್ರಿ ಗೌಡ,
ಏನು?
ಶಿರ್ವಾಳದವ್ರಿಗೆ ಒಂದು ಪ್ರಶ್ನೆ ಮಾಡ್ದ.
ಹಾ ಹಾ. ಏನ್ ಮಾಡ್ದ?
ಯಾವಾಗ ಅವತಾರ ಅದು ಸಿದ್ಧ ದೇವೇಂದ್ರ ಬೆಳೆಯ ಸಿದ್ಧ ಶಾರ ಪಟ್ಟಣಕ್ಕೆ ಹೋದ್ರು.
ಹೌದು.
ಶಾರ ಪಟ್ಟಣಕ್ಕೆ ಹೋಗಿ ಹಲವಾರು ಪವಾಡ ಮಾಡಿ ಪವಾಡದೊಳಗೆ ಜಯ ಸಾಧಿಸಿದ್ರು,
ಶೇಖ ಸೈವರು ಕೂಡ ಜಿದ್ದಿನ ಆಟ ಆಡಿ.
ಜಯ ಸಾಧಿಸಿದ್ರು.
ಹೌದು.
ಅವಾಗ ಕೊನೆಯದಾಗಿ ಶೇಖ ಸೈದರ ಧರ್ಮರಿಗೆ ಕೈ ಮುಗಿದು ಕೇಳ್ತಾರೆ, ಯಪ್ಪ ನೀವು ಇಂಥವರಿದ್ರಿ, ನಿಮ್ಮ ತಂದೆ ಎಂಥವ ಅದಾನ, ಅವನ ದರ್ಶನ ನಾವು ಮಾಡುವುದಂದ್ರು.
ಹಾ ಹಾ. ಅವನಿಗೆ ನಮಗ ನೋಡುದದ,
ಅವರಿಗೆ ನಮಗ ನೋಡೋದದ. ಅದಕ್ಕಾಗಿ ಅವದು ಸಿದ್ಧ ಬಿಳಿಯಣಿ ಸಿದ್ಧ ಶೇಖ ಸೈದರಿ ತಗೊಂಡು ಬಂದ್ರು.
ಹೌದು ಹೌದು.
ಬರುವರಿ ತನಕ ಅಂಶದ ಮುತ್ಯ ಗುಡ್ಡದೊಳಗೆ ಯಾಕೆ ಮಾಯ ಅದ ಅನಂತದ ಪ್ರಶ್ನೆ ಕೇಳ್ಯಾರ.
ಕೇಳ್ಯಾರ ಕೇಳ್ಯಾರ.
ಹೌದಿಲ್ರಿ?
ಹೌದು.
ಇಟ್ಟೆ ಅಲ್ಲ.
ಹಾ ಹಾ.
ಅದಕ್ಕೆ ಇಲ್ಲಿ ಹಿಂಗ ಉತ್ತರದ ಗೌಡ, ಅಂಶದ ಮುತ್ಯನ ಸಿದ್ಧಾಟಿಗೆ ಹೆಂಗದ ಅಂದ್ರ ಅಗದಿ ಬಾರ್ಕೋಲ ಏನಂತಾರ ಚಿಟ್ಲಿದ್ದಂಗ ಅದು.
ಏನದ? ಹ್ಯಾಂಗದ? ಹಾ ಹಾ. ಎಲ್ಲಾ ಮ್ಯಾಳಗಳು ಬ್ಯಾರೆ.
ಇನ್ನೊಂದು ಮಾತು ಹೇಳಿದರು,
ಹಾ ಹಾ. ಎಲ್ಲಾ ಮ್ಯಾಳಗಳು ಕೂಡ ಹಾಡಿ ಬಂದಿನ.
ಲಮಾನಟ್ಟಿ ತುಕಾರ ಮಹಾರಾಜ ಹಾಡ್ದ, ಕಾರ್ಕೇಲ್ ಜಾಕೀರ್ ಹಾಡ್ದ, ಊದಿ ಮಾನ್ಸಿದ ಮರ ಹಾಡ್ದ, ಎಲ್ಲಾರ ಹಾಡ್ಯಾರ, ಯಾರು ಜೋಡಾಗಿಲ್ಲತ್ತ ನೋಡ್ರಿ.
ಹಾ ಹಾ. ಹಾ
ಯಾರು ಜೋಡಾಗಿಲ್ಲ. ಇವತ್ತು ಶಿರ್ವಾಳದ ಹೊರಿ ಕೊಳ ಕಟ್ಟ್ಯಾರ, ನೋಡುನು ಜೋಡಾಗನೆ ತಂದಾರ. ಇದು ಮಾತು ನಿಮಗೆ ಇವತ್ತ ಹೊತ್ತೊಂಡು ತನಕ ತಲೆಯಾಗಿರ್ಲಿ ದೈವದವರಿಗೆ.
ಹಾ ಹಾ. ದೈವದವ್ರಿಗೆ ಯಾಕ ನನ್ ತಲೆ ಕಾಯಂ ಇರ್ತದ ಇದೇನು.
ಹಾ ಹಾ ವಿಷಯ ಏನ್ ಹೇಳಿದ್ರು, ಮಾರ ಯಾವತ್ತು ದಿಮ್ಮಿ ಮೇಲೆ ಕೊಂಡಿರ್ತಿದ, ಇವತ್ತು ನಾವು ಸ್ಟೇಜ್ ಏರ್ ಕೂಡ್ಲೆ ದಿಮ್ಮಿ ಮೇಲಿಂದ ಇಳ್ದಾನ, ಇನ್ನೂ ಹಾಡಿಲ್ಲ, ಮಾತಿಲ್ಲ, ಪ್ರಶ್ನೆ ಇಲ್ಲ, ಮೊದಲೇ ಇಳ್ದಾನ ಅಂತ ಹೇಳ್ಯಾನ.
ಹಾ ಹಾ. ಹಾ ಹಾ ಹಾ. ಹೌದು ಹೌದು.
ಈಗ ನಿನಗೊಂದು ತಾಕೀತು ಗೌಡ, ಇವತ್ತು ಹೊತ್ತು ಹೊಂಡುವರ್ ತನಕ ಸಭಾ ಕೈ ಅಂತ ಹೇಳ್ತ, ಹೊತ್ತು ಹೊಂಡುವರ್ ತನಕ ದಿಮ್ಮಿ ಬಿಟ್ಟು ನಾನು ಹೇಳಲ್ಲ, ಈ ಸ್ಟೇಜ್ ನೀನು ಇಳಿಬೇಡ.
ಏನು? ಹೌದು. ನೀನು ಹೇಳ್ಬೇಡ. ಹೌದು, ಆಗಿ ಹೋಲಿ.
ಇವತ್ತು ಕೋಳ ಕಟ್ಟ್ಯಾರ ಅದ್ರೊಳಗ ಹಂಗೆ ನಡಿಬೇಕಾಗ್ಯದ.
ಹಾ.
ಸುಮ್ಮ ಹಗರಿಲ್ಲ ಪಡ್ಸಾಲಿ ಅವ್ರ ಹೊಲ.
ಯಾಕ ನಮ್ಮಲ್ಲಿ ದಿನ ಪೂರಾ ನಡ್ದ ಒಂದ್ ಜರ ಕಾರ್ಯಕ್ರಮ ದಿನ ನಡ್ದ ಅಂತ ಹೇಳಿ ಮಾರಾಯ ಏನಂದ್ರು ಒಂದ್ ಜರ ತಗೊಂಡ ಹೋಗ್ತೀನಿ ಅಂದ್ರು ಅವ್ರು.
ನಾವು ಗೌಡರ ಹತ್ರ ಹೋಗಿದ್ದೆವು.
ಹಾ.
ಅದಕ್ಕಿರ್ಲಿ, ಅಂಶದ ಮುತ್ಯ ಯಾಕೆ ಮಾಯ ಅದ ಅಂತ ಕೇಳಿದ್ರ,
ಗೌಡ ಚೌಡ್ಕಿ ತಗೊಂಡ್ ಬಂದಲ್ಲ.
ಯಾಕ?
ಮೊದಲೇ ಹೇಳಿದವ ಎರಡು ಮಂದಿ ಮಕ್ಕಳಿಗೆ ಎಲ್ಲಾ ನಾಡಕ್ ಹೋಗ್ರಿ ಖರೆ, ಶಾರ ಪಟ್ಟಣಕ್ಕೆ ಹೋಗ್ಬೇಡ ಹೇಳಿದ.
ಹಾ ಹಾ. ಹೌದು ಹೌದು.
ಒಂದೇ ಒಂದು ಮಾತು ತಂದಿ ಮಾತು ಮೀರಿ ಹೋಗ್ಯಾನ, ಇವರಿಗೆ ನಾ ಮೋತಿ ತೋರ್ಸೋದು ಬೇಡ ಅಂತೇಳಿ ತಂದಿ ಮಾಯಾಗ್ಯಾನ. ಇದ್ರಾಗೇನ ಬಹಳ ದೊಡ್ಡ ವಿಷಯ ಇಲ್ಲ.
ಇಲ್ಲ ಇಲ್ಲ.
ಯಾಕ್ರಿ, ನನ್ನ ಮಾತು ಮೀರಿ ಹೋಗ್ಯಾರ ಮಕ್ಕಳು, ಮಾತು ಮೀರಿ ಹೋಗ್ಯಾರ ಅಂದ್ರ ಇವರಿಗೆ ನನ್ನ ದರ್ಶನ ಬೇಡ ಅಂತೇಳಿ ಅವಾಗ ಮಾಧುಲಿಂಗ ಹೇಳ್ಯಾನ.
ಹಾ ಹಾ. ಹಾ ಹಾ.
ಇದು ಒಂದೇ ಅಲ್ಲ, ಅಂಶದ ಮುತ್ಯನ ಸಿದ್ಧಾಟಿ ಒಂದ್ರದಾಗ ಒಂದು ಬಹಳ ತಡ್ಕದ.
ಆದ ಆದ.
ಇದು ಒಂದೇ ಅಲ್ಲ, ಮಾಧುಲಿಂಗ ಎಲ್ಲಿ ಇಲ್ಲಿ ಲಗ್ನ ಆಗಿದ.
ಎಲ್ಲಿ?
ನಮ್ಮ ನಳಿದೇಗೈಗೌಡನ ಮಗಳು ಮಾಚನೂರದ ಲಗ್ನ ಆದ.
ಮಾಂತನೂರದೊಳಗ. ಹೌದು.
ಮಡದಿಗಿಲ್ಲೇ ಬಿಟ್ಟು ಮುಮ್ಮೆಟ್ಟಕ್ಕೆ ಹೋಗಿದ.
ಹೌದು ಹೌದು.
ಎಷ್ಟೋ ವರ್ಷ ತಂದೆ ಸೇವಾ ಮಾಡ್ದ, ತಾಯಿ ಸೇವಾ ಮಾಡ್ದ.
ಹೌದು.
ಅವಾಗಿನ ತ್ರಿಕಾಲ ಜ್ಞಾನಿ ಅಮೋಘ ಸಿದ್ಧ ಗೊತ್ತಿತ್ತು, ಅವತಾರ ಅವನು ಸಿದ್ಧ ಗೊತ್ತಿತ್ತು.
ಹಾ ಹಾ. ಹೌದು.
ಮಹಾದುಲಿಂಗನ ಸಿದ್ಧಾಟಿಗೆ ಬೆಳಿಬೇಕಾಗಿದ್ರ ಆರೇ ನಾಟಕ ಅವನಿಗೆ ಕಳಿಸ್ಬೇಕಾಗ್ಯದ.
ಹೌದು ಹೌದು.
ಅದಕ್ಕಾಗಿ ತಂದಿಲ್ಲಿ ಪವಾಡ ಮಾಡ್ದ. ತಂದಿ ಮಾಯಾದ, ತಂದೆ ಎಲ್ಲಿ ಅಂತ ಹೇಳಿ ಅಣ್ಣ ಕೇಳ್ತಾನ, ಅಣ್ಣ ಅಂತಾನ, ಅಣ್ಣ ತಂದೆ ಎಲ್ಲಿ ಅದ ನನಗೆ ಗೊತ್ತಿಲ್ಲ ಅಂದ.
ಹೌದು ಹೌದು.
ಅವಾಗ ನಿನಗೆ ಗೊತ್ತಿದ್ದು ಗೊತ್ತಿಲ್ಲ ಅಂತ ಹೇಳಿ ಏಟಿನ ಮೇಲೆ ಏಟು, ಏಟಿನ ಮೇಲೆ ಏಟು, ಮೂರ್ ಏಟು ಮಾಧುಲಿಂಗ ಅವದು ಸಿದ್ಧ ಬೆನ್ನಾಗಿಟ್ಟ. ಅವಾಗ ಮಾಧುಲಿಂಗ ಗುಡ್ಡು ಬಿಟ್ಟು ಹೊಂಟೆಯಲ್ಲಿ ರಥದ ಮನೆಗೆ ಹೋಗಿ ಪ್ರಸಾದ ಗಂಟ ತಗೊಂಡು ಆರೇ ನಾಟಕ ಬಂದ.
ಹೌದು ಹೌದು. ಹಾ.
ಆರೇ ನಾಟಕ ಬಂದ, ಆರೇ ನಾಟದ ಗೌಡ, ಆರೇ ನಾಟದ ಅರಸ ಅದ.
ಹೌದು ಹೌದು.
ಅಂಶದ ಮುತ್ಯನ ಸಿದ್ಧಾಟಿಗೆ ಬರೀ ಅವದು ಸಿದ್ಧ ಬಿಳಿಯಣ ಸಿದ್ಧ ಕಚ್ಚಿ ಆಡಿದ್ರು, ಮಾಧುಲಿಂಗ ಶಾಪ್ ಕೊಟ್ರು, ಸಿಟ್ಟಿನಿಂದ ಹೊಡೆದಾಡಿದ್ರು. ಹಿಂಗಿಲ್ಲ.
ಇಲ್ಲ ಇಲ್ಲ.
ಇಲ್ಲಿ ನಿಮಗ್ ಕೇಳೋದದ, ಅವದು ಸಿದ್ಧನ ಮಕ್ಕಳ ಹೆಸರ ಮೊಮ್ಮಕ್ಕಳ ಹೆಸರ ಮಹಾದುಲಿಂಗ ಅಂತೇಳಿ ಆದ ಅವನ ಅವಶ್ಯಕದೊಳಗ.
ಹಾ ಹಾ. ಆದ ಆದ.
ಇನ್ನ ಮಾಧುಲಿಂಗನ ಖಾಸ್ ಮಗನ ಹೆಸರೇ ಅವಧೂತ್ ಒಡೆ ಅಂತ ಹೇಳಿ ಇಟ್ಟಾನ.
ಹೌದು ಹೌದು.
ಇಲ್ಲಿ ನಿಮಗ್ ಕೇಳೋದದ, ಅವ್ರು ಎರಡೂ ಮಂದಿದು ಮನುಷ್ಯಂದ ವೈರತ್ವ ಇತ್ತಂದ್ರ ಮಕ್ಕಳ ಹೆಸರು ಇಡ್ತಾರೇನ್ರಿ?
ಹೇ ಹೇ.
ಈಗ ನಮ್ಗೆ ಯಾರೇ ವೈರಿಗಳಂದ್ರ ಅವ್ರ ಹೆಸರು ನಾವು ಇಡ್ತೇವು.
ಇಲ್ಲ ಇಲ್ಲ.
ಹಿಂಗಿಲ್ಲ, ಸಿದ್ಧಾಟಿಗೆ ಬೆಳಿಬೇಕಾಗಿದ್ರೆ ಪವಾಡ ಮಾಡಿ ತೋರಿಸ್ಬೇಕಾಗ್ಯದ.
ಹೌದು ಹೌದು.
ಅದಕ್ಕಾಗಿ ಅವಧು ಸಿದ್ಧ ಬಿಳಿಯಣ ಸಿದ್ಧ ಎಲ್ಲಿ ಗುಡ್ಡಕ್ಕೆ ಬಂದು ಕೊಡ್ಲಿ ತಂದಿ ಮಾಯಾದ.
ಹೌದು.
ಅದಕ್ಕಿರ್ಲಿ, ಬಹಳ ಮಾತಾಡ್ಲಾರ್ದೆ ಇನ್ನು ನಾವೊಂದು ಪ್ರಶ್ನೆ ಅವ್ರಿಗೆ ಕೇಳಬೇಕಾಗ್ಯದ.
ಹೇಳ್ರಲ್ಲ.
ನಮ್ಮ ನಬಿ ಅಣ್ಣ ಅವ್ರು ಹಿರಿ ಕಲಾವಿದರು ಒಂದು ಪದ್ಯ ಹಾಡಿದ್ರು.
ಏನು?
ಸುರುವಿಗೆ ಬಂದು ಒಂದು ಮಾತು ಹಾಡಿದ್ರು ಅವರು, ಶಬ್ದ.
ಹಾ ಹಾ.
ಜಗತ್ತದೊಳಗ ಹಾಲು ಮತ ಹುಟ್ಟುದು ಹೆಂಗಪ್ಪ ಅಂತಂದ್ರ ಮುದ್ದಾಯಿ ಮುದ್ದಗೌಡದಿಂದ ಹಾಲು ಮತ ಹುಡುತು.
ಹೌದು ಹೌದು. ಪಾರ್ವತಿ ಪರಮೇಶ್ವರ.
ಪಾರ್ವತಿ ಪರಮೇಶ್ವರನ ಕೃಪೆಯಿಂದ ಮುದ್ದಾಯಿ ಮುದ್ದುಗೌಡನಂತ ಎರಡು ಗೊಂಬೆ ತಯಾರಾದವು.
ಹೌದು.
ಅವು ಎರಡೂ ಗೊಂಬೆಗೆ ಬೆಡಗ ಬದಲು ಮಾಡಿ ಲಗ್ನ ಮಾಡಿದ್ರು.
ಹೌದು.
ಅವರು ಹೊಟ್ಟಿಲಿ ಯಾರು ಹುಟ್ಟಿದ್ರಪ್ಪ ಅಂತಂದ್ರ ಆದಿಗೊಂಡೇನಂತ ಒಬ್ಬ ಮಗ ಹುಟ್ಟದ, ಆದಿಗೊಂಡ.
ಆದಿಗೊಂಡ. ಹೌದು.
ಇಲ್ಲಿ ನಿನಗ್ ಕೇಳೋದದ ಗೌಡ, ಆದಿಗೊಂಡ ಒಬ್ಬನೇ ಮಗ ಹುಟ್ಟ್ಯಾನ.
ಏನು? ಹುಟ್ಟ್ಯಾನ.
ಆದಿಗೊಂಡನ ಜೊತೆಗೂಡಿ ಲಗ್ನ ಎಲ್ಲಿದ ಕಲ್ಯ ತೆಗೆದು ಮಾಡಿದ್ರು?
ಹಾ ಹಾ.
ಇದು ಒಂದು ಪ್ರಶ್ನ.
ಇಲ್ಲೇರೆ ಅಡ್ಡೆಗೆ ಹೊಂಬಿ ತಯಾರಾಗ್ಯಾವ.
ಮೊದಲ ಸೃಷ್ಟಿ ಮೇಲೆ ಪಾರ್ವತ ದೇವಿ ತನ್ನ ಮಲಿ ಹಾಲಿನಿಂದ ಮುದ್ದಾಯಿ ಮತ್ತು ಮುದ್ದುಗೌಡ ಒಂದು ಹೆಣ್ಣ ಒಂದು ಗಂಡ ತಯಾರು ಮಾಡ್ಯಾನ.
ಮಾಡ್ಯಾರ ಮಾಡ್ಯಾರ.
ಇದಕ್ಕೆ ಹೆಣ್ಣ ಗಂಡ ತಯಾರು ಮಾಡಿ ಬೆಡಗ ಬಂದಲಾಸಿ ಲಗ್ನ ಮಾಡ್ಯಾನ.
ಇಲ್ಲೇ ಲಗ್ನ ಮಾಡ್ಯಾರ.
ಇನ್ನು ಮುಂದೆ ಅವ್ರಿಗೊಬ್ಬ ಗಂಡಸ್ ಮಗ ಹುಟ್ಟ್ಯಾನ.
ಇವನಿಗೆ ಎಲ್ಲಿದ ತೆಗೆದ್ರಿ?
ಇವನಿಗೆ ಎಲ್ಲಿದ ಕನ್ಯಾ ತೆಗೆದು ಕೊಟ್ರಿ?
ಹಾ ಹಾ, ಇಟ್ಟೆ ನಮ್ ಪ್ರಶ್ನ.
ನಿನಗ ಒಂದೇ ಮಾತು ಹೇಳ್ಯದ, ಶಿರ್ವಾಳದವ್ರ ಬಲಿ ಅಂದ್ರೆ ಇದು ನಾಥಪ್ಪ ನವನಾಥರ ಬಲಿ ಇದ್ದಾಗ.
ನಾವ್ನ ಹಾ ಹಾ.
ಬಹಳ ಎತ್ತರಲ್ಲಿ ವಿಚಾರ ಮಾಡಿ ವಿಚಾರ ವಿಷಯ ವಿಷಯ ಉತ್ತರ ಕೊಡ್ಬೇಕಾಗ್ಯದ,
ಇಲ್ಲ, ಇದು ಉಚ್ಚಲಕ್ ಉಚ್ತೀರಿ ಕರೆ ಚಂದ ಉಚ್ಚಿರಿ.
ಚಂದ ಉಚ್ಚಬೇಕಾಗ್ಯದ,
ನೀವು ಕೊಳ್ಳ ಹಾಕೊಂಡ್ ಕೂತೀರಿ ಮತ್ತ.
ತಿಳಿತದ. ದೈವದವ್ರು ತೂಕ ಮಾಡ್ತಾರ.
ಹಾ ಹಾ.
ಅದಕ್ಕ ಹ್ಯಾಂಗ ನಮ್ಮ ಧರ್ಮರ ಮನಿ ಒಳಗ ದೀಪಾವಳಿ ಹಬ್ಬಕ್ಕೆ ತಂಗಿ ಹ್ಯಾಂಗ್ ಬಂದಳಪ್ಪ ಅಂತಂದ್ರ ಅಣ್ಣಂದರಿಗೆ ಆರತಿ ಮಾಡ್ತಾಳ.
ಹ್ಯಾಂಗ ಬಂದಳು? ಹೌದು.
ಆರತಿ ಒಳಗ ಧರ್ಮರಿ ಕೇಳ್ತಾಳ ರೆಬಕಾದೇವಿ,
ಏನ್ ಕೇಳ್ತಾಳ?
ಅಣ್ಣಂದಿರ ನಮಗೆ ನೀಡುದಿದ್ರ ಅದು ಇದು ರೊಕ್ಕ ರೂಪಾಯಿ ಬೇಡ, ಜಗತ್ತದೊಳಗ ಹರಿಲಾರಂತ ಶೀರಿ ನನ್ನ ಆರತಿ ಒಳಗೆ ಇವತ್ತು ನೀವು ಕೊಡ್ಬೇಕಾಗ್ಯದ ತಂದ್ರು.
ಬ್ಯಾಡ ಬ್ಯಾಡ. ಹೌದು.
ಹ್ಯಾಂಗ್ರಿ ಎಂತ ಮಾತು ಕೇಳಿದ್ರು? ಏನೋ ನನ್ನ ಆರತಿ ಒಳಗ ಹರಿಲಾರಂತದ ಶೀರಿ, ಹರಿಲಾರಂತ ಶೀರಿ ಆಶೀರ್ವಾದ ನಮಗ್ ಮಾಡಂದ್ರು.
ಹ್ಯಾಂಗ ನೀಡ್ತಾರ ಧರ್ಮರು?
ಹ್ಯಾಂಗ ಧರ್ಮರಾದ ಆಶೀರ್ವಾದ ಮಾಡಿದ್ರು, ಏನು ನೀಡಿದ್ರ ಹರಿಲಾರಂತ ಶೀರಿ ಅನ್ನಂಥದ್ದು ಪದ್ಯ ರೂಪದಿಂದ ನಾಲ್ಕು ನುಡಿ ಚ ಸುಂದರ ಚಾಲ ಹಾಡ್ತದ. ಚಾಲ ಆದ ಕೂಡಲೇ ಹಾರಿಲ್ಲೇ ಗೌಡ್ರು, ಚಾಲ ಆದ ಕೂಡಲೇ ಮತ್ತೆ ಯಥಾ ಪ್ರಕಾರ ವಾದ ವಾಗ್ವಾದ ವಿಷಯ ನಡೀತದ.
ಹ್ಮ್.
ತಾವೆಲ್ಲರೂ ಇದು ಯಾವ ತರನ ಕೂತಿರಿ ಇದೇ ತರನ ಕೊಡ್ಬೇಕು. ಮತ್ತೊಮ್ಮೆ ಶರಣೆಂದು ಕಲಿ ಪ್ರಾರಂಭ ಆಗ್ತದ.
ಆಗಲಿ ಆಗಲಿ.
ಯಾವ ಗ್ರಾಮದ ಹಿರಿಯರಾಗಿರ್ತಕ್ಕಂಥವ್ರು ಬಸವರಾಜ್ ಕಾಕ ಮಗಿ ಮುಕ್ಕಮ್ಮ ಸಂಗೊಳಗಿ ಗ್ರಾಮದ ಹಿರಿಯರಾಗಿರ್ತಕ್ಕಂಥವ್ರು ಈ ಅಮೋಘ ಸಿದ್ಧನ ಒಂದು ವರ್ಣನೆಯನ್ನು ಕೇಳಿ ಮನಸ್ಸಿಗೆ ಆನಂದವಾಗಿ ಐವತ್ತು ರೂಪಾಯಿ ಕಾಣಿಕೆ ಕೊಟ್ಟಾರ. ಅವರಿಗೆ ಅದು ಕವಲುಗುಡ್ಡದ ಕರೆ ಸಿದ್ಧ ಗಜರಿಕೆ ಮಲ್ಕಾರ ಸಿದ್ಧ ಮಾದರ ಮಲ್ಕಾರ ಸಿದ್ದೇಶ್ವರ ಅಷ್ಟೇಶ್ವರ ಕೊಳ್ಳಿತ ಕಾಣಿಕೆನ ಸ್ವೀಕರಿಸ್ತಾರೆ. ಜನ ಕೂಡಿರಿ ಹುರಪೀಲಿ ನಡೀತ
ಹಲಸ್ಬೇಕಿ.
ಜಾತ್ರೆ ಮಾಡುವುದಕ್ಕ ಗರದೀಲಿ.